ಅಕ್ಕ, ಏನು ಹೋಗಿ ಹೇಳಿ ಹೋಗಕ್ಕ. ಏನು ಹೇಳೋದೆ? ಓ, ಏನು ಹೇಳೋದಕ್ಕ? ಹಾಂ, ತಾತದ್ರಕ್ಕ ದ್ರಾಕ್ಷಿ ಕಿತ್ಕೊಂಬರಕ್ಕೆ ಹೋಗೋಳೆ, ಬರ್ತಾಳೆ ಅಂತ ಹೇಳೋಗಕ್ಕ. ಏನಪ್ಪ, ಚೆನ್ನಾಗಿದ್ದೀಯೇನಪ್ಪ? ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ದ್ರಾಕ್ಷಿ ಕಿತ್ಕೊಂಬರಕ್ಕೆ ಹೋಗ್ಬಿಟ್ಟವಳಪ್ಪ. ನಾವು ಕಪ್ಪು ದ್ರಾಕ್ಷಿ, ಈಗ ಮಾಮೂಲಿ ದ್ರಾಕ್ಷಿ ಎಲ್ಲ ಹಾಕಿದ್ದೀರಿ, ಕಿತ್ಕೊಂಬರಕ್ಕೆ ಹೊರಟೋಗ್ಬಿಟ್ಟವಳೆ. ಅದೇನೋ ಹುಡುಗರ್ಕ ಜ್ಯೂಸ್ ಹಂಗೆ ಮಾಡ್ಕೊಡ್ತೀನಿ ಅಂತ ಇದ್ಲು. ಈ ಸ್ಕೂಲಿಂದ ಬರೋಪಟ್ಟಿಗೆ ಮಾಡಿ ಪಿಜ್ಜಾ ಇಕ್ಕಿದ್ರೆ ತಣ್ಣಗಿರ್ತದೆ ಕುಡಿಯೋಕ ಅಂತ ಅಂದ್ಬಿಟ್ಟು ಹೋಗವಳೆ. ಇನ್ನೂ ಬಂದೇ ಇಲ್ಲಪ್ಪ. ಮಕ್ಕಳಂದ್ರೆ ಪ್ರೀತಿ ಜಾಸ್ತಿ ಇದ್ದಂಗದೆ. ಹ್ಞೂನಪ್ಪ, ಪ್ರೀತಿನೇ. ಅಯ್ಯೋ, ಮಕ್ಕಳಂದ್ರೆ ಪ್ರಾಣ ಬಿಡ್ತಾಳೆ. ಒಂದು ಗಳಿಗೆ ಕೂತ್ಕೊಂಡಿರೋ ಹುಡುಗಿ ಎಲ್ಲಪ್ಪ, ಕೆಲಸ ಮಾಡ್ತಾ ಇರ್ತಾಳೆ. ಬಂದ್ಬಿಡ್ತಾಳೆ ಬಂದ್ಬಿಡ್ತಾಳೆ. ಕೂತ್ಕಪ್ಪ, ಬೇಜಾರು ಮಾಡ್ಕೊಂಬೇಡ. ಬರಲಿ ಬರಲಿ, ನಿಧಾನವಾಗಿ ಬರಲಿ. ಏನು ಬೇಜಾರು ಮಾಡ್ಕೊಂಬೇಡಪ್ಪ, ಪರವಾಗಿಲ್ಲಮ್ಮ, ಬರಲಿ. ನಾವು ನಿನ್ನೆನೆ ಹೇಳಿದ್ರಲ್ಲ ಬರ್ತೀರಿ ಅಂತ. ಹೇಳಿದ್ರೆ ಇಷ್ಟು ಬಿರಿನ ಬರ್ತೀರಿ ಅಂತ ಅನ್ಕೊಂಡಿರಿಲ್ಲ. ಬಂದ್ಬಿಡ್ತಾಳೆ ಬಂದ್ಬಿಡ್ತಾಳೆ, ಬಿರಿನ ಬಂದ್ಬಿಡ್ತಾಳಪ್ಪ.
ಓ, ಲೇಟ್ ಆಗೋಯ್ತೇನೋ?
ಓ, ನಮಸ್ಕಾರ ಯಜಮಾನ್ರೆ. ಏನು ಲೇಟ್ ಇಲ್ಲ, ಬರ್ರಿ.
ನಮಸ್ಕಾರನಪ್ಪ. ನಾನು ದಿನ ಚೆನ್ನಾಗದೇನೋ ಅಂತ ಹೇಳ್ಬಿಟ್ಟು 500 ಹತ್ರಕ್ಕೆ ಹೋಗಿದ್ನೆ. ಇವತ್ತೇನೋ ದಿನ ಚೆನ್ನಾಗಿಲ್ಲಂತಪ್ಪ. ನೀನೇನು ಬೇಜಾರು ಮಾಡ್ಕೊಂಬೇಡ, ಒಳ್ಳೆ ದಿನ ನೋಡಿ ನಾವು ಹೇಳಿ ಕಳಿಸ್ತೀರಿ, ಬಂದು ನೋಡ್ಕೊಂಡು ಹೋಗಪ್ಪ. ಯಾಕಂತಂದರೆ ಒಂದಿನ ಎರಡು ದಿನ ಬದುಕಿ ಬಾಳೋದಲ್ಲಲ್ಲ. ಹಾಂ, ಅದಕ್ಕೆ ಮದುವೆ ಆದ್ರೂ ನೀವಿಬ್ಬರು ಚೆನ್ನಾಗಿರ್ಬೇಕಪ್ಪ. ಇವಾಗೇನು ಹುಡುಗಿನ ನೋಡೋದು ಬೇಡ, ನಾನು ಫೋನ್ ಮಾಡ್ತೀನಿ, ಇನ್ನೊಂದು ದಿವಸ ಬಂದ್ಬಿಡಪ್ಪ.
ಅಲ್ಲ ಯಜಮಾನ್ರೆ, ಇವಾಗಿನ ಕಾಲದಾಗೂ ಇವೆಲ್ಲ ಶಾಸ್ತ್ರಗಳ?
ಏನು ಮಾಡೋಕ್ಕಾಗಲ್ಲಪ್ಪ, ನಾವು ನಂಬೇಬೇಕು. ಹ್ಞೂ, ಇವಾಗ ಒಂದು ಹೆಣ್ಣು ಮದುವೆ ಆಗ್ಬೇಕಂತಂದ್ರೆ ಗೋತ್ರಗಳು ಅದು ಇದು ಕೇಳ್ತೀರಲ್ಲಪ್ಪ.
ಅದೇ ಅದೇ. ಸರಿ ಯಜಮಾನ್ರೆ, ಏನು ಬೇಜಾರಿಲ್ಲ, ನಾನು ಓದ್ತೀನಿ.
ಸರಿ, ಹೋಗ್ಬಿಟ್ಟು ಪಾಪ.
ಬಿರಿನ ಫೋನ್ ಮಾಡ್ರಿ.
ಮಾಡ್ತೀನಪ್ಪ, ಮಾಡ್ತೀನಿ, ಬಿರಿನ್ ಫೋನ್ ಮಾಡ್ತೀನಿ.
ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ ಹಂಗಾದ್ರೆ.
ಸರಪ್ಪ, ಆಯಿತು. ಏಯ್ ಏ ಅಂಬುಜೆ.
ಅಯ್ಯೋ, ಈ ಅಪ್ಪನ ಯಾಕಕ್ಕ, ಈ ಅಪ್ಪನ ಯಾಕ ಹಂಗಿಗಲ್ಲ ಆಗ್ತಾವನೆ? ಹಾಂ.
ಎಲ್ಲದಕ್ಕೆ ಅವಳು?
ಅಲ್ಲಪ್ಪ, ಯಾಕಪ್ಪ, ಅವಳೇನು ಮಾಡಿದ್ಲಪ್ಪ ಪಾಪ?
ಬಂದೇನೆ.
ಸಮಯ ಯಾಕೆ ಸಮಯ, ನಾನೇನು ಮಾಡಿದ್ನಿ?
ಮಕ್ಕಳಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ಯಾ? ಎಲ್ಲ ದೊಡ್ಡೋನ?
ದೊಡ್ಡೋನು ದೊಡ್ಡೋನು ತೋಟಕ್ಕೆ ಹೋಗೋನೆ. ಹ್ಞೂ, ತೋಟಕ್ಕೆ ಹೋಗೋನೆ.
ಮಾತಾಡಿದ್ದಿ ಅಂದ್ರೆ ಕತ್ತರಿಸಾಕ್ಬಿಡ್ತೀನಿ. ಎಲ್ಲ ದೊಡ್ಡೋನು?
ಇದೇನು ಗುಂಡತ್ತೆ, ಆವಾಗಿಂದ ದೊಡ್ಡೋನ್ ದೊಡ್ಡೋನ್ ಅಂತ ಇದ್ದೀರಿ? ಎತ್ತದ ನಮ್ಮ ಯಜಮಾನ?
ಎಲ್ಲೇ?
ನಂಗೆ ತಿಳಿದಪ್ಪ, ಗಂಡು ಮಕ್ಳಿಗೆ ಎಲ್ಲೋ ಥರ ಎಲ್ಲ ಬರ್ತಾರೋ ನನ್ಗೇನು ತಿಳಿದು? ಎಲ್ಲ ತೋಟಕ್ಕೆ ಹೋಗವ್ ನೀನು.
ಅಮ್ಮ, ಮಾ.
ಏನೋ ಚಿಕ್ಕೋನೆ?
ಅಯ್ಯ, ಎಣ್ಣೆ ಹತ್ತೋಗ್ಬಿಟ್ನಾ? ಅಣ್ಣ ಅಣ್ಣ, ಸೋಪ ಕೇಳ್ಕೇನೆ ಸೇರ್ಕೊಂಬಿಟ್ನಾ?
ಲೇ, ನಾನು ಹೇಳಿದ ಕೆಲಸ ಏನೋ? ಎತ್ತದ್ನ ದೊಡ್ಡೋನು?
ಇರಿರು, ಬರ್ತೀನಿ. ಹೋಗ ಎಣ್ಣೆ ಗಾಡಿ. ಅಣ್ಣ ಅಣ್ಣ, ಅಲ್ಲ ನಿಂತ್ಕಣ ಅಣ್ಣ.
ಅಣ್ಣ, ಇದು ನಮ್ಮ ದೊಡ್ಡವನು, ಇವಳು ನೀನು ನೋಡಕ್ ಬಂದಿದ್ದಲ್ಲ ಹುಡುಗಿ ಗೀತಾ, ಅವರಿಬ್ರು ಗಾಡಿನಾಗ ಓದ್ತಾ ಇದ್ರಂತೆ. ಹ್ಞೂ, ನಮ್ಮೂರು ಪಾಪ ನೋಡಿದಂತೆ ಅಣ್ಣ. ಅಯ್ಯೋ, ಹೊಲ್ದೇ ಬಿಟ್ಟು ಹೋಗತ್ತಾ. ತರಿಗೆ ಹೇಳೋಣ ಅನ್ನೋ ಪಡಿಕೆ ಹೊಲ್ದೋದ್ ನಾ ಇನ್ನು. ಅಯ್ಯೋ ಹೋಗು ಅಮ್ಮ, ಇಲ್ಲಂತೆ. ಹ್ಞೂ, ತೋಟದ ಹತ್ರನೂ ಇಲ್ಲ. ನಾನು ಓದ್ತಾ ಇದ್ನೆ, ಪಾಪಣ್ಣ ನಿಂತ್ಕೊಳ ನಿಂತ್ಕೊಳ ಅಂತನ್ನ. ಯಾಕ ಪಾಪಣ್ಣ ಅಂದಿ ನಾನು. ಲೇ ಅದ್ಯಾಕ್ಲೇ ಆ ದೊಡ್ಡವನು ಆ ಬಡ್ಡಿ ಬಂಗಾರಮ್ಮನು ಮಗಳು ಇಬ್ರು ಗಾಡಿನಾಗ ಓದ್ತಾ ಇದ್ರು. ಎತ್ತ ಓದ್ತಾ ಇರೋದು ಎತ್ತ ಓದ್ತಾ ಇರೋದಂದ್ರೆ ಇಲ್ಲೇ ದೇವಸ್ಥಾನ ತಕ ಓದ್ತಾ ಇದ್ರಿ ಅಂತಂದ್ರು. ಯಾಕ ಏನಾಯ್ತಾ, ಏನೋ ಮನೆಗೆ ಜಗಳ ಇಲ್ಲ ಮಾಡ್ಕೊಂಡ್ರೇನಾ ಅಂತನ್ನ. ನಾನು ಹೇಳಿದ್ನಿ ಮಾಮೂಲಿ, ಸರೋಜಿ ಹಿಂಗೆಲ್ಲ ಮಾಡ್ತಾಳೆ, ಅವನ್ಕ ನೆಮ್ಮದಿ ಇಲ್ಲ, ಒಯ್ಯೋದು ಬೈಯೋದು ಎಲ್ಲ ಮಾಡ್ತಾಳೆ, ಒಂದು ದಿವಸ ಇಟ್ಕೊಳಕ್ ಆಗ್ತಾಳೆ, ಒಂದು ದಿವಸ ಸೊಟ್ಕೊಳಕ್ ಆಗ್ತಾಳೆ ಅಂತೆಲ್ಲ ಹೇಳಿದ್ನಿ. ಹೌದಾ, ಹೋಗ್ಲಿ ಬಿಡು ಅಂತನ್ನು ಪಾಪಣ್ಣು.
ಇವಾಗ ದೊಡ್ಡವನು ಎತ್ತ ಹೋದ್ನು?
ಅದೇ ದೊಡ್ಡವನು ಗೀತ ಗಾಡಿನಾಗ ಹೊಲ್ಟೋದ್ರಂತೆ.
ಅಲ್ಲ, ಏನೋ ಹೇಳ್ತಾ ಇದೆಯಾ ಶಿಕ್ಕೋನೆ?
ಹ್ಞೂನಮ್ಮ, ಎಲ್ಲಾರು ನೋಡಿದ್ರಂತೆ, ಪಾಪಣ್ಣು ನೋಡಿದಂತೆ, ಪಟೇಲಪ್ಪನು ನೋಡಿದಂತೆ. ಪಟೇಲಪ್ಪ ನೋಡು ಮದುವೆ ಗಂಡನ ಇಲ್ಲಿ ಬಿಟ್ಬಿಟ್ಟು ಎಸ್ಕೇಪ್ ಆಗ್ಬಿಟ್ಟವನೆ. ಹ್ಞೂ ಅಪ್ಪ, ನಾನು ಹೇಳಿಲ್ಲ ಅವತ್ತಿಂತ ಅವ್ರಿಬ್ರಿಗೂ ಮದುವೆ ಮಾಡ್ಬಿಡಪ್ಪ ನೀನು, ನಂಗೆ ತಿಳಿಯೋದಪ್ಪ ಈ ಕೆಲಸ ಒಂದಲ್ಲ ಒಂದಿನ ಆಗೇ ಆಗ್ತದೆ ಅಂತ ನನಗೆ ತಿಳಿಯೋದು. ಹ್ಞೂ, ನಾನೇನ ಹೇಳಿದ್ರೆ ನೀನು ನನ್ನ ಬೈತೀಯ ಹೇಳು.
ಶಿಕೋನೆ.
ಏನೇ ಏನು ಏನು ಹೇಳು, ಯಾಕೆ ಹೇಳ್ತಾ ಇರೋದು?
ಅಂಬುಜೆ.
ಸ್ವಾಮಿ, ನಾನೇನು ಮಾಡ್ಲಪ್ಪ, ನಾನೇನು ಮಾಡಲಿ ಹೇಳು? ಅಂಬುಜಿ ಅಂಬುಜಿ ಅಂತ ಇದೆಯಾ, ನಾನೇನು ಓಡೋಗು ಅಂತ ಹೇಳಿದ್ ಅವಳನ್ನ ಕರ್ಕೊಂಡು.
ಅಮ್ಮ ಓಡೋಗಿಲ್ಲ, ಗಾಡಿನಾಗ ಹೋಗಿರೋದು. ಅಯ್ಯ, ನಮ್ಮ ಅಮ್ಮನ ಗೂಬೆ ಇದ್ದಂಗೆ ಏನು ತಿಳಿಯಲ್ಲ ಹೋಗತ್ತಾ. ಓಡೋಗಿಲ್ಲಮ್ಮ, ಗಾಡಿನಾಗ ಹೋಗಿರೋದು.
ಲೇ, ಬಾಯಿ ಮುಚ್ಕೊಂಡು ಇರ್ತೀಯ ಇಲ್ಲ ನೀನು ಒಂದು ಅಷ್ಟೊತ್ತು?
ಅಪ್ಪ ನಾನು ಏನು ಹೇಳ್ದನಪ್ಪ, ಅಮ್ಮನು ಓಡೋಗೋರು ಇಬ್ರು ಅಂತಂದ್ಲು, ನಾನು ಓಡೋಗಿಲ್ಲ ಗಾಡಿನಾಗ ಹೋಗಿರೋದು ಅಂತ ಹೇಳಿದ್ದೀನಿ ಅಷ್ಟೇ.
ನೋಡು, ನನಗೆ ನಿಮ್ಮ ಸವ್ವಾಸಗಳೇ ಬೇಡ, ನಾನು ಈ ಮನೆಗೆ ಬರೋದೇ ಇಲ್ಲ. ಆ ಭಗವಂತನ ಇನ್ನೂ ಯಾಕೆ ನಾನು ನಿಕ್ಕವನೋ? ಸತ್ತನ ಹೋಗಿದ್ರೆ ಈ ಪಾಪದ ಕೆಲಸಗಳೆಲ್ಲ ಕಣ್ಣಾಗಿ ನೋಡೋದು ತಪ್ಪೋತಾಯ್ತು. ಯಾಕೆ ಬದುಕ್ಸವನೋ ಏನೋ.
ಸ್ವಾಮಿ ಸ್ವಾಮಿ.
ನೀನು ಕಲ್ಲಿರಮ್ಮ, ಅಪ್ಪನ್ಕ ಬೇಜಾರಾಗೋಗತ್ತೆ. ಹ್ಞೂ, ಪಟೇಲಪ್ಪನು ಪಾಪಣ್ಣು ಎಲ್ಲ ಹೇಳ್ಬಿಟ್ಟವ್ರು ಅಪ್ಪನ್ಕ, ಹಿಂಗೆ ಕರ್ಕೊಂಡು ಗಾಡಿನಾಗ ಓದ್ತಾ ಇದ್ನು ಅಂತ, ಅದಕ್ಕೆ ಅಪ್ಪನ್ಕ ಬೇಜಾರಾಗ್ಬಿಟ್ಟದೆ.
ಅಲ್ಲ ಶಿಕೋನೆ, ಇವನ್ಗೆ ಏನೋ ಬಂದಿತ್ತು ಅವಳನ್ನ ಕರ್ಕೊಂಡು ಓಡೋಗಂಥದ್ದು?
ಥೋ ತೇರಿಕೆ, ಓಡೋಗಿಲ್ಲಮ್ಮ, ಗಾಡಿನಾಗ ಹೋಗಿರೋದು. ಈ ಅಮ್ಮನ್ ಕೇಳಿ ಹೇಳಿ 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 ನಂಗೆ ಸಾಕಾಗೋತ ತಂಗೆ.
ಶಿಕೋನೆ, ಹಂಗಾದ್ರೆ ಗೀತನು ನಮ್ಮ ಯಜಮಾನ ಓಡೋಗ್ಬಿಟ್ರೇನಾ?
ಲೇ ಓಡೋಗಿಲ್ಲ ಲೇ, ಗಾಡಿನಾಗ ಹೋಗಿರೋದ್ಲೇ. ಅಲ್ಲ, ಇವನು ಇದ್ದಿದ್ದು ಒಂದು ಗಾಡಿ ಹಾಕೊಂಡು ಹೋಗ್ಬಿಟ್ಟು ನನ್ಗೇನು ಮಾಡೋದು ಗಾಡಿನ? ಹಾಂ ಹ್ಞೂ ಶನ, ಮತ್ತೆ ಇನ್ನೇನತ್ತೆ? ಹಾಂ, ಊರಿಗೆ ಹೊರಡೋದೇನಾ? ಬಾ, ರುದ್ರನ ಹತ್ರ ಗಾಡಿ ಇಸ್ಕೊಂಡ ಊರಿಗೆ ಬಿಟ್ಬಿಟ್ಟು ಬರ್ತೀನಿ.
ಅಷ್ಟೇ ಅಂತೀಯ ಸಿಕ್ಕೋನೆ?
ಅಷ್ಟೇ ಬಾ, ಅಷ್ಟೇ. ಇದು ಮುಂದೆ ಯಾವತ್ತಿದ್ರೂ ಆಗೋದೆ. ನಿನ್ನ ಮಗಳು ಒಬ್ಳು ಕರೆಕ್ಟಾಗಿದ್ದಿದ್ರೆ ಇವತ್ತು ಇದೆಲ್ಲ ಆಗೋತಾ? ನೀನು ಹೇಳು ನೀನು. ಹ್ಞೂ, ಅವಳೇ ಸರಿಯಿಲ್ಲ, ಅವಳು ತೋಡ್ಕೊಂಡಿದ್ದಿದ್ದಾಳೆ, ಅವಳೇ ಬಿತ್ತವಳೆ, ಅನ್ಭೋಗಿಸ್ತಾಳೆ ಬಿಡು. ನೀನು ನೆಮ್ಮದಿಯಾಗಿರೋ, ಅವಳ ಸುದ್ದಿ ಏನೋ ಯೋಚನೆ ಮಾಡಬೇಡ ನೀನು. ಆಳ್ ಬಿದ್ದು ಹೋಗ್ಕೊಂಡ್ಲೆ, ಅವಳಿಗೆ ದುರಾಂಕರ.
ಎಲ್ಲ ನಿನ್ನಿಂದನೇ, ಎಲ್ಲ ನಿನ್ನಿಂದನೇ. ನೀನು ಕೈಯಾರ ನೀನೇ ನಿನ್ನ ಜೀವನ ಹಾಳು ಮಾಡ್ಕೊಂಡೆ. ಯಾರನ್ನೂ ಹೊಣೆ ಹಾಕಂಗೆ ಇಲ್ಲ ಇದಕ್ಕೆ. ನೀವೇ ತಪ್ಪು ಮಾಡಿದ್ರಿ, ನೀವೇ ತಪ್ಪು ಮಾಡಿದ್ರಿ ಅಂತ ಎಲ್ಲದಕ್ಕೂ ನೀನೇ ಕಾರಣ, ನೀನೇ ಅನ್ಭೋಗಿಸ್ಬೇಕು.
ನನ್ನ ಮನೆ ಬಾಗಿಲಿಗೆ ಮಾತ್ರ ಬರಬೇಡ ನೀನು. ನನ್ನ ಮಗಳು ನನ್ನ ಪಾಲ್ಗೆ ಯಾವತ್ತೋ ಸತ್ತೋದ್ಲು. ಅಲ್ಲಮ್ಮ, ನಾನು ಏನಮ್ಮ ಮಾಡಬಾರ್ದು ಮಾಡಿದ್ನಿ? ಅವಳು ಕರ್ಕೊಂಡು ಓಡೋಗೋನಲ್ಲಮ್ಮ.
ಲೇ ಗುಬೆ, ಅವ್ರು ಓಡೋಗಿಲ್ಲ, ಗಾಡಿನಾಗ ಹೋಗಿದ್ದಂತೆ. ಪಾಪನು ಪಟೇಲಪ್ಪನು ಎಲ್ಲ ನೋಡಿದ್ರಂತೆ, ಗಾಡಿನಾಗ ಹೋಗಿದ್ದಂತೆ. ಹ್ಞೂ, ಓಡೋಗಿದ್ದಿದ್ರೆ ಇಷ್ಟೊತ್ತು ನಮ್ಮ ಕೈಗೆ ಸಿಕ್ಕಾಕೊಂಡಿರೋರು, ಇಟ್ಕೊಂಬರ್ಬೋದಾಗಿತ್ತು. ಗಾಡಿನಾಗ ಹೋಗಿರೋದು ಅವರು. ಇವಳು ಯಾಳು ಇವಳು?
ಒಂದು ಕಡೆ ಒಳ್ಳೆ ಕೆಲಸ ಮಾಡೋದು ಅನಿಸ್ತದೆ, ಇನ್ನೊಂದು ಕಡೆ ಮನ್ಸಿಗೆ ಬೇಜಾರಾಗ್ತದೆ, ನನ್ನ ಗಂಡಕ್ಕೆ ಅವಮಾನ ಮಾಡ್ಬಿಟ್ನಲ್ಲ ಅಂತ. ನಿನ್ನಿಂದ ನನ್ನ ಗಂಡಕ್ಕೆ ಮಾನ ಮರ್ಯಾದೆನೇ ಇಲ್ದಿರಾಗೋಯ್ತಲ್ಲೇ. ನಿನ್ನ ಹತ್ರ ಮಾತಾಡಿ ಮಾತಾಡಿ ಬೆಲೆ ಕಳ್ಕೊಂಬಿಟ್ಟು ನನ್ನ ಗಂಡು. ಅಲ್ರಮ್ಮ, ನೀವೆಲ್ಲ ನಿಮ್ಮ ಮಗಳು ಮುಚ್ಚೋಗ ನಿಮ್ಮದು ನೀವು ಹೇಳ್ಕೊಂತ ಇದ್ದೀರಿ. ನನ್ನ ಮಗಳು ಎಲ್ರಿ ಅಮ್ಮ? ಏನೋ 2 ದಿನ ಇರಲಿ ಅಂತ ಹೇಳಿ ತಂದು ಬಿಟ್ರೆ ಏನಿದು ಕೆಲಸ? ಹಾಂ.
ಹಾಂ, ನಿನ್ನ ಮಗಳು ಅಷ್ಟೇ ಬಿಡು. ಹಾಂ.
ಅಲ್ಲ, ನನ್ನ ಮಗಳನ್ನ ಕರ್ಕೊಂಡು ಓಡೋಗಂಥದ್ದು ಇವನಿಗೆ ಏನು ಬಂದಿತ್ತು?
ಅಯ್ಯೋ ನೀನು ಪಾಸ್ಕುಲ, ಓಡೋಗಿಲ್ಲ, ಗಾಡಿನಾಗ ಹೋಗಿರೋದಮ್ಮ. ಇವರೆಲ್ಲ ಏನು ಹಿಂಗೆ ಸಾಯಿ ಇವಳು ಸಾಯ್ತಾರೆ ತರಿಗೆ.
ಅಯ್ಯೋ, ನನ್ನ ಮಗಳು ಎತ್ತೋದ್ಲು ಏನು ಕತೆನೋ. ಅಲ್ಲ, ಇವನ್ಕ ನನ್ನ ಮಗಳೇ ಬೇಕಾಗಿತ್ತಾ? ಹಾಂ, ಎಂಥ ಕೆಲಸ ಆಗೋಯ್ತು? ಎತ್ ಕರ್ಕೊಂಡು ಓಡೋದ್ನೋ ಏನೋ.
ಓಡೋಗಿಲ್ಲ ಓಡೋಗಿಲ್ಲ, ಗಾಡಿನಾಗ ಹೋಗಿರೋದು. ಹ್ಞೂ.
ಅಮ್ಮ, ಎಷ್ಟು ಮೋಸ ಮಾಡ್ಬಿಟ್ನಮ್ಮ ನನ್ನ ಗಂಡು. ನನಗಿನ್ನ ಬೇರೆ ಒಳ್ಳೆ ಮುಖ್ಯ ಆದ್ಲೇನಮ್ಮ? ನೋಡ್ದೆ ನಮ್ಮ ಅವಳನ್ನ ಕರ್ಕೊಂಡು ಹೋಗಿರೋದು. ನಿಯತ್ತಿಲ್ಲಮ್ಮ ನನ್ನ ಗಂಡಕ. ಅವನ್ಕೆಲ್ಲ ನಿಯತ್ತಿಲ್ದಿರೋದು ನಿಂಕ. ನಿಂಕ ಇನ್ಮೇಲೆನ ತಗ್ಗಿ ಬಗ್ಗಿ ನಡೀತೇನೋ ನೋಡಬೇಕು. ನಿನ್ನಿಂದ ನಿಮ್ಮ ಮಾವನ್ಗೆ ಮರ್ಯಾದೆ ಇಲ್ದಿರಾಗೋಯ್ತಲ್ಲೇ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಲೇ ನಡಿಯ, ಊರಿಗೆ ಬಿಟ್ಬಿಟ್ಟು ಬರೀ ನಡಿಯ. ಎಲ್ಲದಕ್ಕೂ ಒಂದು ಅಂತ್ಯ ಆಗೋಯ್ತು. ಯಾವಾಗ ನೋಡಿ ಇದೊಂದು ತಲೆನೋವು. ಹ್ಞೂ, ಇವಳು ಇದ್ರೆ ಇರ್ಲಿ, ಇಲ್ಲ ಎಲ್ಲ ದೇಶಾಂತರ ಹೋಗ್ಲಿ ಬಿಡು.
ಬಾತೆ, ಬಿಟ್ಬಿಟ್ಟು ಬರ್ತೀನಿ ಬಾ.
ಅಮ್ಮ, ನನ್ನ ಗಂಡ ಇಲ್ದ ಮೇಲೆ ನಾನು ಈ ಮನೆಗಿರಲ್ಲ. ನಿನ್ನ ಜೊತೆಗೆ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಮ್ಮ. ಇದ್ದಾಗ ಬಲು ಮರ್ಯಾದೆ ಕೊಡ್ತಾ ಇದ್ದೆ ನಿನ್ ಗಂಡಕ, ಬಲು ಮರ್ಯಾದೆ ಕೊಡ್ತಾ ಇದ್ದೆ. ಲೇ ಚಿಕ್ಕನೆ, ಅಲ್ಲೆಲ್ಲ ಅವ್ರೇನೋ ಹಂಗೆ ಹೋಗಿ ಹುಡ್ಕೋಗಪ್ಪ, ಹೋಗ ಬಿರಿನಾ. ನಿಮ್ಮ ಅಪ್ಪನ ಮನ್ಸಿಗೆ ಬೇಜಾರು ಮಾಡ್ಕೊಂತಾರೆ. ಹೋಗ, ಆ ಅಪ್ಪನ ಕಿವಾಗೆ ಒಂದ್ಕಿತ ಹೃದಯ ಆಪ್ರೇಷನ್ ಆಗೈತೆ, ಇನ್ನೇನು ಹೆಚ್ಚು ಕಡಿಮೆ ಆದದ್ವಾ? ಹೋಗಪ್ಪ, ನಾನು ಹೇಳಿದ ಮಾತು ಕೇಳ.
ಅಯ್ಯ ಹೋಗು, ಎತ್ತೋದ್ರೆ ಏನೋ ಗಾಡಿಯಾಗ ಹೊಲ್ಟ್ಬಿಟ್ಟವ್ರೆ. ಹ್ಞೂ, ನಿನ್ನೆ ಸಾಯಂಕಾಲ ಪೆಟ್ರೋಲ್ ಬೇರೆ ಹಾಕ್ಸಿದ್ನೆ, ಹಾಕೊಂಡು ಹೊರಟೋಗ್ಬಿಟ್ಟವ್ರೆ ಗುಂಡಳಮ್ಮ. ಹೋದ್ರು ಹೋಗ್ಕೊಂಡು ಹೋಗಿ, ನಾನೇನು ಮಾಡಲಿ?
ಅಮ್ಮ, ನನ್ನ ಮಕ್ಕಳು ಬಂದು ಅಮ್ಮ ಎಲ್ಲಮ್ಮ ಅಪ್ಪನು ಅಂತ ಕೇಳಿದ್ರೆ ನಾನು ಏನಂತ ಹೇಳಮ್ಮ?
ಓಹೋ, ಯಾವ ಕಾಲದಾಗ ಯಮನ ಹತ್ರ ಬಂದು ಅಮ್ಮ ಅಪ್ಪನ ಎಲ್ಲಮ್ಮ ಅಂತ ಕೇಳಿರೋದು? ಹ್ಞೂ, ಬೋಲು ಮಾತಾಡ್ಸ್ಬಿಡ್ತೀಯ ಅವ್ರನ್ನ ನೀನು, ಮಾತಾಡ್ಸ್ಬಿಡ್ತೀಯ. ಓಹೋ, ಹೆಂಗೆ ಹೇಳ್ತಾನೆ ನೋಡು ಗಿಲೀಟ್ ಮಾತ್ರುಗಳು ಇವಳು.
ಯಾವ ಕಾಲದಾಗಮ್ಮ, ಯಾವ ಕಾಲದಾಗ ನಿನ್ನ ಮಕ್ಕಳ ಹತ್ರ ಪ್ರೀತಿಯಿಂದ ಮಾತಾಡಿರೋದು, ಅವ್ರ ಅವ್ರ ಅಪ್ಪನ ಕೇಳಿರೋದು? ಹಾಂ, ನೋಡತ್ಗೆ ನಂಗೆ ಮುಂಚೆಗೆ ಏನು ಬೇಜಾರಿಲ್ಲ ಆಯ್ತಾ? ಹಾಂ, ನನ್ನ ಪಾಡಕ್ಕೆ ನಾನು ಊರ್ಕೋತೀನಿ. ಅವನ ಪಾಡಕ್ಕೆ ಅವನೆಲ್ಲ ನೆಮ್ಮದಿಗೆ ಜೀವನ ಮಾಡ್ಕೊಳ್ಳಿ. ಇಂಥವಳ ಹತ್ರ ಹೇಗೋ ಬದಲು ಅವನ ಪಾಡಕ್ಕೆ ಅವ್ನ ಜೀವನ ಮಾಡ್ಕೊಂತಾನೆ ಬಿಡು, ನೆಮ್ಮದಿಯಾಗಿ ಅನುಭವಿಸ್ಲಿ ಇವಳು. ಅಲ್ರಮ್ಮ, ನನ್ನ ಮಗಳಲ್ರೇ, ಏನೋ ಇರಲಿ 2 ದಿವಸ ಅಂತ ಇಲ್ಲಿ ಬಿಟ್ಬಿಟ್ಟು ಹೋದ್ರೆ ಈ ಕೆಲಸ ಮಾಡಿದ್ರಲ್ಲ ನೀವು. ಹಾಂ.
ಇಲ್ಲ ಇಲ್ಲ, ನಿನ್ನ ಮಗಳು ದೊಡ್ಡವನು ಇಲ್ಲ, ಗಾಡಿನಾಗ ಹೊಲ್ಟೋದ್ರು. ಹ್ಞೂ.
ಲೇ ನಡಿಯ, ನಡಿ, ಬಿಟ್ಬಿಟ್ಟು ಬರಿ ಅಂತ ನಡಿ.
ಬಾ, ಬಿಟ್ಬಿಟ್ಟು ಬರ್ತೀನಿ ಬಾ. ಇನ್ಮೇಲೆ ಇರೋ ಸರೋಜಿಕ ಹಬ್ಬ.
ಯಾಕೋ ಶಿಕೋಣ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನನ್ನ ಗಂಡ ಎಲ್ಲೋನು ಹುಡ್ಕೊಂಬೋಗು. ಅಯ್ಯೋ ಗಂಡ ಯಾಕೆ ಹಿಂಗೆಲ್ಲ ಮೋಸ ಮಾಡ್ಬಿಟ್ಟೆ? ನಾನು ಏನು ಮಾಡಬಾರ್ದು ಮಾಡಿದ್ನಿ ನಿಂಕ? ಅಯ್ಯೋ, ಎತ್ತೋಗ್ಬಿಟ್ನ, ಏನ್ ಕತೆನೋ? ಗೀತಿನ ಕರ್ಕೊಂಡು ಓಡೋಗ್ಬಿಟ್ಟು ನೋಡು.
ಲೇ, ಓಡೋಗಿಲ್ಲ ಲೇ, ಅವಳವಳು ಗಾಡಿನಾಗೆ ಹೋಗಿರೋದು. ಅದೇ ಎದ್ರ ಮೇಲ್ಕ ಬಾ.
ಮುಂದುವರಿಯುವುದು.